ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಅದ್ವಿಕಾ. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿ ಸಂಜೆ ಸುರಿದ ಭಾರೀ ಮಳೆಯಿಂದಾಗಿ 5ನೇ ವಾರ್ಡಿನ ಕಿಲ್ಲಾ ಏರಿಯಾದಲ್ಲಿ ಚರಂಡಿಗಳು ತುಂಬಿ ರಸ್ತೆ ಮೇಲೆ ನೀರು ಹರಿದು ಕಿಲ್ಲಾ ಏರಿಯಾದಲ್ಲಿ ಇರುವ ರಸ್ತೆಗಳು ಸಂಪೂರ್ಣ ಜಲಾವೃತಗೊಂಡಿವೆ ಮತ್ತು ಕಿಲ್ಲಾ ಏರಿಯಾದಲ್ಲಿ ಪ್ರತಿಷ್ಠಾಪಿಸಿದ್ದ ಗಣೇಶ ಮಂಟಪದಲ್ಲಿ ನೀರು ನುಗ್ಗಿದೆ.
ಕಿಲ್ಲಾ ಏರಿಯಾ 5ನೇ ವಾರ್ಡು, ಇದು ಈದ್ಗಾ ಕಾಲೋನಿಗೆ ಹೋಗುವ ದಾರಿ. ಗಣಪತಿ ಇಟ್ಟಿರ್ತಕ್ಕಂಥ ಸಮಸ್ಯೆಗಳು. ಅಂಬಮಾನಿ ಗುಡಿ ಪರಿಸ್ಥಿತಿ ನೋಡ್ರಿ ಹೇಗಿದೆ. ಎಲ್ಲಿ ಏನು ಮಾಡ್ತಾ ಇದ್ದಾರೆ ಶಾಸಕರು, ನಗರಸಭೆ ಸದಸ್ಯರು?
ಸಾರ್ವಜನಿಕರಿಗೂ ಮತ್ತು ವಾಹನ ಸಂಚಾರಕ್ಕೂ ತುಂಬಾ ತೊಂದರೆಯಾಗುತ್ತಿದೆ ಎಂದು ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಲ್ತಾನ್ ಮಹಿಬೂಬ್ ಅಲಿ ಪಠಾಣ್ ರವರು ಸಂಬಂಧಪಟ್ಟ ಇಲಾಖೆ ಮತ್ತು ವಾರ್ಡಿನ ಸದಸ್ಯ ಮತ್ತು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಮತ್ತು ನಗರಸಭೆ ಪೌರಾಯುಕ್ತರು, ವಾರ್ಡಿನ ಕೌನ್ಸಿಲರ್ ಹಾಗೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಇತ್ತ ಕಡೆ ಗಮನಹರಿಸಿ ಸಾರ್ವಜನಿಕರ ಸಮಸ್ಯೆ ಬಗೆಹರಿಸಿಕೊಡಬೇಕು ಎಂದು ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಲ್ತಾನ್ ಮಹಿಬೂಬ್ ಅಲಿ ಪಠಾಣ್ ರವರು ಒತ್ತಾಯಿಸಿದ್ದಾರೆ.
ಕಿಲ್ಲಾ ಏರಿಯಾ 5ನೇ ವಾರ್ಡು ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಜಬ್ಬಾರ್ ಬಿಚ್ಕತ್ತಿ ನೋಡ್ಬೋದು. ಕಳಪೆ ಕಾಮಗಾರಿ. ಚಂದ್ರ ಟಾಕೀಸ್ ಹೋಗುವ ದಾರಿ ಇದು, ಈದ್ಗಾ ಕಾಲೋನಿಗೆ ಹೋಗುವ ದಾರಿ. ಕೋಟಿ ಗಜಾನನ ಯುವಕ ಸಂಘದ ಪರವಾಗಿ ಕಿಲ್ಲಾ ಏರಿಯಾದಲ್ಲಿ ಗಣಪತಿ ಇಟ್ಟಿರ್ತಕ್ಕಂಥ ಸಮಸ್ಯೆಗಳು. ಕಿಲ್ಲಾ ಏರಿಯಾ 5ನೇ ವಾರ್ಡು, ಚಂದ್ರ ಟಾಕೀಸ್. ಹಾಂ, ಚಂದ್ರ ಟಾಕೀಸ್ ಹೋಗುವ ದಾರಿ ಇದು. ಎಲ್ಲಾದರ ಕಮಿಷನರು, ನಗರಸಭೆ ಸದಸ್ಯರು, ಶಾಸಕರು? ಗಜಾನನ ಅಂಬಮಾನಿ ಗುಡಿ ಪರಿಸ್ಥಿತಿ ನೋಡ್ರಿ ಹೇಗಿದೆ. ಕಿಲ್ಲಾ ಏರಿಯಾ 5ನೇ ವಾರ್ಡು. ಎಲ್ಲಿ ಏನು ಮಾಡ್ತಾ ಇದ್ದಾರೆ ಶಾಸಕರು, ನಗರಸಭೆ ಸದಸ್ಯರು? ಯಾರು ಜವಾಬ್ದಾರಿ ಇದಕ್ಕೆ? ಇಡೀ ಚಂದ್ರ ಟಾಕೀಸ್ ರೋಡ್ ನೀರಿನಿಂದ ತುಂಬಿ ಹರಕತ್ತೈತೆ. ಎಲ್ಲ ಗಟರು, ಎಲ್ಲ ವಾರ್ಡಿನ ಓಣಿಗಳು ಕಾಮಗಾರಿ ಮೊನ್ನೆ ಆಗೈತೆ. ಗಟರ್ಗಳು ಮಾಡಿದ್ದಾರೆ, ಟೆಂಡರ್ಗಳು, ಕೊಳಪೆ ಕಾಮಗಾರಿ. ಕಿಲ್ಲಾ ಏರಿಯಾ ಸಮಸ್ಯೆ ನೋಡ್ರಿ ಇಲ್ಲಿ. ಯಾರಿಗೆ ಹೇಳಬೇಕು?
ಇದಾಗಿತ್ತು ಇವತ್ತಿನ Karnataka vijayadri news. ನಮಸ್ತೆ.